ನಮಸ್ಕಾರ ಎಲ್ರಿಗೂ. ನಾನು ಪವನ್. ಆ, ಉತ್ಸವ್ ಅವರು ನನಗೆ ಈ- ಆ, ನಾನು ಆ್ಯಕ್ಚುಲಿ ನನ್ನ ಫಿಲ್ಮ್ ಶೂಟ್ ಮಾಡ್ಬೇಕಂದ್ರೆ ಆಗ ಈ ಫಿಲ್ಮಿನ ಪೋಸ್ಟರ್ ತುಂಬ ಸೋಷಿಯಲ್ ಮೀಡಿಯಾಲ್ಲಿ ಎಲ್ಲರೂ ಶೇರ್ ಮಾಡ್ತಾ ಇದ್ರು, ತುಂಬ ಚೆನ್ನಾಗಿದೆ ಅಂತ ಸಾಕಷ್ಟು ಮೆಸೇಜಸ್ ಬರ್ತಾ ಇತ್ತು. ಬಟ್ ಸಡನ್ ಆಗಿ ಅದು ಆ ಥರ ನ್ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದು. ಆ, ಆಗ ನನಗೆ ಇವ್ರ ನಂಬರ್ ಸಿಕ್ತು, ಕೇಳಿದೆ ಹೇಗಾದರೂ ನೋಡ್ಬೋದಾ ಅಂತ. ಅವ್ರು ಇಮಿಡಿಯೇಟ್ಲಿ ನನಗೊಂದು ಪ್ರೈವೇಟ್ ಲಿಂಕ್ ಕಳಿಸಿದ್ರು. ಸೊ ಫಿಲ್ಮ್ ನಾನು ನೋಡಿದೆ, ತುಂಬಾ ತುಂಬ ಇಂಪ್ಯಾಕ್ಟ್ಫುಲ್ ಸಿನಿಮಾ. ಯಾಕಂದರೆ ನಾವು ಲಾಕ್ಡೌನ್ ಟೈಮಲ್ಲಿ ಎಲ್ಲರೂ ಲಾಕ್ಡೌನ್ ಅಂದ ತಕ್ಷಣ ನಮ್ಮ ನಾವೇನು ನಮ್ಮ ಮನೆ ಅಂತ ಇತ್ತು, ಅದರಲ್ಲಿ ಇರ್ತಾ ಇದ್ವಿ. ಅದರದ್ದು ಕಂಫರ್ಟ್ಸ್ ಅಷ್ಟೇ ಗೊತ್ತಿತ್ತು. ಆ, ಏನೋ ನಮ್ಗಾಗ್ತಿದ್ದಿದ್ದು ಕಷ್ಟಗಳಂದ್ರೆ ಓ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು, ಫುಡ್ ಏನೋ ಹಂಗೆ ಬರುತ್ತೆ, ತರಕಾರಿ ಒಂದು ವಾರಕ್ಕೊಂದು. ಸೊ ಬಟ್ ನ್ಯೂಸಲ್ಲಿ ನ್ಯೂಸ್ ಮೂಲಕ ಅದರದ್ದೆಲ್ಲ ಗೊತ್ತಾಗ್ತಿತ್ತು ಆಚೆ ಇರೋರ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ. ಬಟ್ ಈ ಏನೇ ಆದ್ರೂ ನ್ಯೂಸ್ ಕವರೇಜ್ ಅಲ್ಲಿ ನೋಡೋ ಫುಟೇಜ್ಗೂ ಅದನ್ನ ಡ್ರಮ್ಯಾಟಿಕಲಿ ಇವ್ರು ಹೇಗೆ ತುಂಬಾ ಧೈರ್ಯ ಮಾಡಿ ಅದನ್ನ ನಟರ ಕೈಲಿ ಒಂದು ಎಮೋಷನಲ್ ರೀಚ್ ಆಗೋ ತರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೋ ಒಂದಿಷ್ಟು ನಾವು ಓದಿದ್ರು ಕೂಡ ಅದನ್ನ ಸಿನಿಮ್ಯಾಟಿಕ್ ಆಗಿ ನೋಡೋದ್ರಲ್ಲಿ it's far more impactful. So definitely ಇದು ಜನಕ್ಕೆ ಇದನ್ನ ನೋಡಿದಾಗ ನಾವೇನು ತುಂಬಾ ಜನ ಮ್, ದಿನಗಟ್ಲೆ ವಾರಗಟ್ಲೆ ನಡೆದ್ರು, ಊಟ ಇರ್ತಿರ್ಲಿಲ್ಲ ಅನ್ನೋದಷ್ಟೇ ನ್ಯೂಸ್ ತರ ಗೊತ್ತಿತ್ತು. ಬಟ್ ಎಷ್ಟು ಫೀಲ್ ಆಗತ್ತೆ ಆಸ್ ದೋ ಅದ್ ನೋಡ್ಬೇಕಂದ್ರೆ ನಮ್ಗೆ ಅನಿಸ್ತಿತ್ತು, ಆ, ಅಯ್ಯೋ ಅಲ್ಲೆಲ್ಲೋ ಅವ್ರಿಗೆ ಸಿಕ್ಬಿಡ್ಲಿ, ಅಲ್ಲೆಲ್ಲೋ ಪೊಲೀಸ್ ಬಂದ್ರೆ ಇವ್ರನ್ನ ಹಿಡಿದೇ ಇರ್ಲಿ, ಆ ತರ ಫೀಲಿಂಗ್ ಕ್ರಿಯೇಟ್ ಮಾಡುತ್ತೆ. ಸೊ ಅದನ್ನ ತುಂಬಾ ಚೆನ್ನಾಗಿ ಆ, ಮಾಡಿದ್ದಾರೆ. ಅಂಡ್ it's Veeresh ಕೂಡ it's amazing. ಅವ್ರ ಪಕ್ಕದಲ್ಲೇ ಕೂತಿದ್ದೆ, ನನಗೆಲ್ಲೋ ಒಂದ್ ಕಡೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಅನಿಸ್ತಿತ್ತು ನೋಡೋ ಟೈಮಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಆ್ಯಂಡ್ ಮೇಕಿಂಗ್ ಎಲ್ಲ ನೋಡಿದಾಗ it's very good, very inspiring. Good luck and thank you for making this.